ಎಲ್ರಿಗೂ ನಮಸ್ಕಾರ ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ರುತಿ ಬಾಂಧವರೇ ಮುಂಚಿತವಾಗಿ ತಮ್ಮೆಲ್ಲರೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಆತ್ಮೀಯರೇ ತಾವೆಲ್ಲರೂ ಕೂಡ ಬಹಳ ಕುತೂಹಲದಿಂದ ಏನು ನಿರ್ಧಾರ ಬರ್ತೋ ಸರ್ಕಾರದಿಂದ ಕಾಯ್ತಾ ಇದ್ದೀರಿ ಆದಷ್ಟು ಈಗಾಗಲೇ ನಿರಂತರವಾಗಿ ಮಾನ್ಯ ಕಾನೂನು ಸಚಿವರೊಂದಿಗೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳೊಂದಿಗೆ ಮತ್ತು ಹಿರಿಯ ಉನ್ನತ ಶಿಕ್ಷಣ ಅಧಿಕಾರಿಗಳೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೇವೆ ಆದಷ್ಟು ಬೇಗ ನಮಗೆ ಒಂದು ಒಳ್ಳೆಯದನ್ನು ಮಾಡ್ತೀವಿ ಹೇಳಿ ಸರ್ಕಾರ ಈಗಾಗಲೇ ನಮಗೆ ಹೇಳಿದೆ ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ತಿಳಿಸ್ತಾ ಆದಷ್ಟು ಬೇಗ ನಮ್ಮ ಪರವಾಗಿ ನಿರಂತರವಾಗಿ ಸರ್ಕಾರದೊಂದಿಗೆ ಸಂಪರ್ಕದಲ್ಲಿದ್ದಾರೆ ವಿಶೇಷವಾಗಿ ಈ ನಾಡಿನ ಹಿರಿಯ ಶಿಕ್ಷಣ ತಜ್ಞರು ಎಲ್ಲರೂ ಕೂಡ ನಮ್ಮ ಪರವಾಗಿ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ವಿಧಾನಸಭೆ ಸದಸ್ಯರು ಮತ್ತು ಎಲ್ಲ ವಿವಿಧ ಹೋರಾಟಗಾರರು ನಮ್ಮ ಪ ನಮಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ ಅವರೆಲ್ಲರೂ ಕೂಡ ನಿಮ್ಮ ಪರವಾಗಿ ಧನ್ಯವಾಗಿ ಹೇಳ್ತಾ ಆದಷ್ಟು ಬೇಗ ಸರ್ಕಾರ ನಮ್ಮ ಒಂದು ಸಿಹಿ ಸುದ್ದಿ ಕೊಡ್ತದೆ ಅನ್ನೋ ಒಂದು ಭರವಸೆ ನಾವೆಲ್ಲರೂ ಇದ್ದೇವೆ ದಯವಿಟ್ಟು ಯಾರೂ ಕೂಡ ಬೈಗೊಳ್ಳಬೇಡಿ ಧೈರ್ಯವಾಗಿರಿ ಬೇರೆ ಬೇರೆ ಸಂದೇಶಗಳಿಗೆ ಯಾರೂ ಕೂಡ ಕಿವಿ ಕೊಡಬೇಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಮಾತುಗಳನ್ನು ಮುಗಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಜೈ ಭುವನೇಶ್ವರಿ